ಸುಂದರವಾಗಿ ಗೀತೆ ಬದೀತದ ಪುರುಷ ಇವನಿಗೆ ಪುರುಷ ಅನ್ನಬೇಕು ಪುರುಷ ಅಂದ್ರೆ ಗಣಮಗ ಅಂತೀವಲ್ಲ ಯಾರಿಗೆ ಗಣಮಗ ಅನ್ಬೇಕು ಅಂತ ಗೀತೆ ವ್ಯಾಖ್ಯಾನ ಮಾಡ್ತೇವೆ ಏನು ಮೀಸಿ ಬಂದೆಲ್ಲ ಗಣಮಕ್ಳ ಅನ್ ಬೇಕಾನೆ ಮೀಸಿ ಬಂದಿರ್ತಾವ ಗಣಮಗ ಅನ್ನೋಕ್ಕಾಗುತ್ತೆ ಈ ಬೆಕ್ಕಿಗೆ ಮೀಸಿ ಬಂದಿರ್ತಾವ ಅದಕ್ಕ ನಮಗ ಅನ್ನಕತ್ತ ಅವ ಅಂತಾನ ಎಂ ಹೀನ ವ್ಯಥೆಯಂತೆ ಪುರುಷಂ ಪುರುಷಕ್ಷ ಯಾವನಿ ನೆನಬೇಕು ಅಂದ್ರೆ ಜೀವನದ ಮೇಲೆ ಸುಖ ದುಃಖ ಸೋಲು ಗೆಲುವು ಮಾನ ಅಪಮಾನ ಏನ ಬರಲಿ ಅವುಗಳನ್ನು ಮೆಟ್ಟಿ ನಿಲ್ಲುವ ಛಲ ಇದೊಳಗೆ ಇದೆಯೊಳಗೈತಲ್ಲ ಅವ ಪುರುಷಾಕ್ಷತ ಮನುಷ್ಯ ಇವು ಬರವ ಹೋಗಾವ ಬರ್ತಾವ ಬರ್ತವ ಹೋಗ್ತಾವ ಇದು ಗೊತ್ತಿರಬೇಕು ಮನುಷ್ಯ ಇಲ್ಲಿ ನಾ ಅನ್ಕೊಂಡಂಗೆ ಏನು ಇರಬೇಕೈತಿ ಹಂಗ ನಾವು ಅಂದ್ಕೋಬೇಕಾಗ್ತೈತಿ ಸುಖ ದುಃಖಗಳು ಬಗ್ಗೆ ಸುಮ್ಮನೆ ಈಗ ನಿಮ್ ಮನೆಯಾದ ತಕ್ಕಡಿ ಐತಿ ಆ ತಕ್ಕಡಿ ನೋಡ್ರಿ ನೀವು ಒಂದು ಕಿಲೋ ಬಂಗಾರ ತಗೋರಿ ಒಂದು ಕಿಲೋ ಕಲ್ಲಿನ ಕಲ್ಲು ಇಡ್ರಿ ತಕ್ಕಡಿ ಅಂದರೆ ಇದು ಬಂಗಾರ ಐತಪ್ಪ ಅಂತ ಹೇಳಿ ಒಂದು ಸ್ವಲ್ಪ ಕೆಳಗೆ ಏನಾರ ಬಂದೈತಿ ತಕ್ಕಡಿ ಅಂತೈತಿ ನೀ ಬಂಗಾರರೇ ರೇ ಇದು ಕಲ್ಲರೇ ಇರು ನನ್ನ ದೃಷ್ಟಿಯೊಳಗೆ ಸಮಾನರು ಅಂತ ತುಂಬ ಹಂಗ ಮನುಷ್ಯನ ಮನಸ್ಸು ತಕ್ಕಡಿ ಇದ್ದಂಗಿರಬೇಕು ಸುಖವೇ ಬರಲಿ ದುಃಖವೇ ಬರಲಿ ನೀವಿಬ್ಬರು ಸಮಾನರು ಅನ್ನುವ ಭಾವ ಮನುಷ್ಯನೊಳಗೆ ಇರಬೇಕು ಇದು ಕಲಿತು ಕಷ್ಟ ಏನೋ ಹೆಚ್ಚ ಕಡಿಮೆ ಆಗ್ತದೆ ಒಂದು ಪುಸ್ತಕ ಇತ್ತು ಇಂಗ್ಲಿಷ್ ಒಳಗೆ ಇಕ್ಕಿಗಾಯಿ ಅಂತ ಅದರ ಪುಸ್ತಕದ ಹೆಸರು ಈ ಇಕ್ಕಿಗಾಯಿ ಪುಸ್ತಕ ಇದು ಜಾಪನೀಸ್ ಪುಸ್ತಕ ಇತ್ತು ಆ ಪುಸ್ತಕ ಒಂದು ಸುಂದರವಾದ ಮಾತು ಬರೀತಾ ಅದು ಮನುಷ್ಯ ಹೆಂಗ ಹೆಲ್ದಿ ಅಂಡ್ ಹ್ಯಾಪಿ ಲಾಂಗ್ ಲಿವಿಂಗ್ ಹೆಂಗ್ ಬದುಕಬೇಕು ಅಂತ ಪುಸ್ತಕ ಇಕ್ಕಿಗಾಯಿಯ ಸರ್ ಅಲ್ಲಿ ಒಂದು ಸುಂದರವಾದ ಮಾತು ಬರೀತಾ ಒಬ್ಬ ಲೇಖಕ ದೇವರಿಗೆ ಪ್ರಾರ್ಥನೆ ಮಾಡ್ತಾನ ಏನು ಪ್ರಾರ್ಥನೆ ಮಾಡ್ತಾನಂದ್ರ ಗಾಡ್ ಗಿವ್ ಮಿ ದ Accept with the serenity ಅವನ ಪ್ರಾರ್ಥನೆಯಷ್ಟ ಗೊತ್ತ ದೇವರೇ ನಾನು ನಿನಗೆ ಏನು ಕೇಳಾಕತ್ತೇನೆ ಅಂದ್ರೆ ಈ ಜಗತ್ತಿನಲ್ಲಿ ನನ್ನಿಂದ ಯಾವುದು ಬದಲಾವಣೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲವೋ ಬದಲಾವಣೆ ಮಾಡಲಿಕ್ಕೆ ಸಾಧ್ಯವಿರದ್ದನ್ನ ಸ್ವಚ್ಛ ಮನಸ್ಸಿನಿಂದ ಒಪ್ಪಿಕೊಳ್ಳುವ ಮನಸ್ಥಿತಿ ಕೊಡೋ ನನಗೆ ನಾನು ಯಾವುದು ಬದಲಾವ ಮಾಡ್ಲಿಕ್ಕೆ ಆಗೋದಿಲ್ಲ ಬದಲಾವಣೆ ತರಲಿಕ್ಕೆ ಸಾಧ್ಯನೇ ಇಲ್ಲವೋ ಬದಲು ಆಗೋದಿಲ್ಲವೋ ಅದನ್ನು ಸ್ವಚ್ಛ ಮನಸ್ಸಿನಿಂದ ಒಪ್ಪಿಕೊಳ್ಳುವ ಮನಸ್ಥಿತಿ ಕೊಡು ನನಗೆ ಮತ್ತೆ ಯಾವುದು ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇತ್ತಲ್ಲ ಅದನ್ನು ಮಾಡುವ ಸಾಮರ್ಥ್ಯ ಕೊಡು ಅಂತ ಕೇಳಿಕೊಂತಾನೆ ಇದು ಈ ಗೀತಾ ಈ ಜಗತ್ತಿನೊಳಗೆ ಏನೈತೆ ಅಂದ್ರೆ ಕೋಟಿ ಕೂಡ ಒಂದೆರಡು ನಿಮಿಷ ಏನು ಏನ್ ಅವಸರವಿದೆ ಎಲ್ ಹೋಗ್ಬೇಡ್ರಿ ಮೇಲೆ ಹೋಗ್ಲಿ ಎಲ್ಲಿ ಅವಸರ ಎಲ್ಲಿಗೆ ಹೋಗ್ಬೇಕಾಗಿಲ್ಲ ನಾವು ಅದಕ್ಕೆ ಡಿಸ್ಟರ್ಬ್ಳಾಗ್ತೈತೆ ಇಕ್ಕಿಗಾಯಿ ಬಗ್ಗೆ ಹೇಳ್ತಾ ಇದ್ದೇನ ಇಕ್ಕಿಗಾಯಿ ಏನ್ ಹೇಳ್ತೈತಿ ಅಂದ್ರ ಏನು ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅದು ಬದಲಾವಣೆ ಮಾಡ್ಲಿಕ್ಕೆ ಆಗೋದಿಲ್ಲ ಈಗ ಸಾವು ಐತಿ ಸಾವು ನಮ್ಮಿಂದ ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ ಐತೆ ಹೇಳಿ ನಮ್ಮ ಸಾವು ನಮ್ಮಿಂದ ತಪ್ಪಿಸ್ಲಿಕ್ಕೆ ಆಗ್ತೈತೆ ಅದಕ್ಕೆ ಅದಕ್ಕೂ ದೇವರೇ ಸಾವು ಬಂದೈತೆ ಇದನ್ನು ಒಪ್ಪುಗಳ್ ಕೊಡೋ ಮನಸ್ಸು ಯಾರೋ ಯಮಧರ್ಮ ಬಂದಂತ ಯಮಧರ್ಮ ಬಂದು ಒಂದು ಲಿಸ್ಟ್ ಇಟ್ಕೊಂಡು ಬಂದಂತ ಅವ ಯಾಕೆ ಬಂದಿಯಪ್ಪ ಅಂತ ಕೇಳ್ದ ಅವಾಗ ಯಮಧರ್ಮ ಹೇಳ್ದ ನಿಮ್ದು ಮುಗ್ದೈತೆ ಸಂಖ್ಯೆ ನಿಂದ ಅಂತ್ಯ ಕಾಲ ಬಂದೈತಿ ನೋಡು ಲಿಸ್ಟ್ ಯಾಕೆ ಫಸ್ಟ್ ನಿಮ್ದ ಹೆಸರು ಐತೆ ಅವಾಗ ಅವಂದ ಇಷ್ಟೆಲ್ಲಾ ಹೊಲ ಮನಿ ಎಲ್ಲಾ ಮಾಡೀನಿ ಒಮ್ಮೆ ಹೋದ್ರೆ ಹೆಂಗ ಸ್ವಲ್ಪ ಅವಕಾಶ ಕೊಡು ಕೊಡುವ ಯಮದ ನಾವು ಲಿಸ್ಟಿನ ಪ್ರಕಾರ ಈ ಲಿಸ್ಟ್ ಫಸ್ಟ್ ನಿಂದ ಹಿಟ್ ಲಿಸ್ಟ್ ಅದೇನಿ ಮೊದಲ ನಿನ್ನ ಹೆಸರು ಐತಿ ನಮ್ಮಲ್ಲಿ ಕನ್ಸೆಷನ್ ಇಲ್ಲ ಅವಾಗ ಆತ್ ಬಿಡಪ್ಪ ಅಂತ ಹೇಳಿ ಯಮಧರ್ಮಗ ಆತು ಸ್ವಲ್ಪ ಅತಿಥಿ ಸತ್ಕಾರ ತಗೋ ಅಂತ ಕುಂದರ್ಷಿ ಹಾಲು ತಗೊಂಬಂದ ಯಮದರ್ಮ್ ಹಾಲ್ ಕೊಡ್ಲಿ ನೀವು ಮನುಷ್ಯ ಬರೀತಿಯಾದ್ರಾಗ ಅದ್ರಾಗ ಇದ್ದಿ ಗುಡಿಗೆ ಹಾಕಿ ಕೊಡ್ತದೆ ಅದು ಯಮ ಅದನ್ನ ಕುಡಿದು ಮುಖಂತದ ಮೂರ್ ನಿದ್ದೆ ನಿದ್ದಿ ಇವ ಅಷ್ಟ್ರೊಳಗ್ ಏನ್ ಮಾಡ್ದಂದ್ರ ಈ ಒಂದು ಲಿಸ್ಟ್ ನಾಗ ಮಗಲಿನ್ ಹೆಸರು ಅವಾಗ ಚೇಂಜ್ ಮಾಡಿ ಕೆಳಗಿತ್ತು ಅವ ಮೂರ್ ತಾಸ್ ಆದ್ಮೇಲೆ ಯಮ ಎದ್ದ ಏನಪ್ಪಾ ನಾನ್ ನಿದ್ದಿನ ನೋಡಿದ್ದಿಲ್ಲ ನನಗ್ ನಿದ್ದಿ ಚಲೋ ಸುಖ ಕೊಟ್ಟು ನಿನಗ ನಿನ್ನ ಇದಕ್ಕೆ ಸೇವಾಕ್ ಮೆಚ್ಚಿನ ಮೆಚ್ಚು ಒಂದು ವರ ಕೊಡ್ತೀನಿ ಏನ್ ಕೊಡ್ತೀನಿ ಅಂದ್ರ ಮೊದಲು ನಿಂದ ಲಿಸ್ಟ್ ಏನಿತ್ತಲ್ಲ ಇತ್ತಲ್ಲ ಮೊದಲಿತ್ತು ಈಗ ಅದ್ರ ಪ್ರಕಾರ ಇಲ್ಲ ಈಗ ಕೆಳಗಿನಿಂದ ಮ್ಯಾಲ ತಗೊಂಡು ಹೋಗ್ತೀನಿ ಇವತ್ತು ಅಂದು ಕೆಳಗೆ ಈಗ ಮ್ಯಾಲಿನಿಂದ ಈ ಕೆಳಗಿನಿಂದ ಮೊದಲು ತಗೊಂಡು ಹೋಗ್ತೀನಿ ಏನು ಮಾಡಿದ್ರ ಸಾವು ಬದಲಾವಣೆ ಮಾಡಕ್ ಸಾಧ್ಯ ಇರ್ತೇನೆ ಸಾವು ಬದಲಾವಣೆ ಮಾಡಕ್ ಸಾಧ್ಯ ಇಲ್ಲ ಆದರೆ ಈ ಜಗತ್ತಿನಲ್ಲಿ ಯಾವುದು ಬದಲಾವಣೆ ಮಾಡಕ್ ಸಾಧ್ಯ ಇಲ್ಲವೋ ಅದು ಬದಲಾವಣೆ ಆಗುವುದೇ ಇಲ್ಲ